ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕೆಲವು ದಿನಗಳ ಹಿಂದೆ ನೀರಿನ ಸಮಸ್ಯೆಗೋಸ್ಕರ ಗ್ರಾಮಸ್ಥರು ಎಲ್ಲ ಇಲ್ಲಿನ ಪಂಚಾಯಿತಿ ಮತ್ತು ತಾಲೂಕು ಕಚೇರಿಗೆಲ್ಲ ಮುತ್ತಿಗೆ ಹಾಕಿದರು. ಆ ಸಂದರ್ಭದಲ್ಲಿ ಇಲ್ಲಿ ಸಂಗಾತಿನಗರದಲ್ಲಿ ಒಂದು ನೀರಿನ ಗೇಟ್ ವಾಲ್ ಕೂಡ ಇಲ್ಲಿತ್ತು. ಅದನ್ನು ಗೇಟ್ ವಾಲ್ ತಿರುಗಿಸ್ಲಿಕ್ಕೆ ಹೋಗೋದು ದಾರಿಗೆ ಬೇಲಿ ಹಾಕಿದ್ದಾರೆ ಅಂತೇಳಿ ಆರೋಪ ಕೂಡ ಮಾಡಿದ್ದಾರೆ. ನಮ್ಮ ತಹಸೀಲ್ದಾರರು, PDO ಅವರು ಮತ್ತು ಗ್ರಾಮದ ಜನರು ಕೂಡ ಇಲ್ಲಿ ಬಂದು ಬೇಲಿಗಳನ್ನೆಲ್ಲ ಕಿತ್ತು ಹಾಕಿ ಹೋಗಿದ್ರು. ನಮಗೆ ದಾರಿ ಮಾಡಿಕೊಡಬೇಕು, ನಮಗೆ ಜಾಗ ಯಾವುದು ಬೇಡ, ಗೇಟ್ ವಾಲ್ ತಿರುಗಿಸ್ಲಿಕ್ಕೆ ಮತ್ತು ಅಲ್ಲಿ ದಾರಿ ಬಿಟ್ಟುಕೊಡ್ಬೇಕಂತೇಳಿ ಯಾರು ಬೇಲಿ ಹಾಕಿದ್ದಾರೆ ಅವರಿಗೆ ಒಂದು ತಹಸೀಲ್ದಾರ್ ಮುಖಾಂತರ ಮನವಿ ಕೂಡ ಮಾಡ್ಕೊಂಡಿದ್ರು. ನೀವು ದಾರಿ ಬಿಟ್ಟು ಬೇಲಿ ಹಾಕಿ, ಅಲ್ಲಿ ತನಕ ನಿಮಗೆ ಸಾರ್ವಜನಿಕ ಒಂದು ಗೇಟ್ ವಾಲ್ ಇರೋದ್ರಿಂದ ಹಾಗಾಗಿ ನಮಗಿಲ್ಲಿ ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತದೆ ಅಂತೇಳಿ ಇಲ್ಲಿ ಆರೋಪನೂ ಕೂಡ ಮಾಡ್ತಾಯಿದ್ರಲ್ಲ. ಹಾಗಾಗಿ ಕಳೆದ ಒಂದು ವಾರದಿಂದ ನೀರು ಬಿಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ಗ್ರಾಮಸ್ಥರೆಲ್ಲ ಬಂದು ಬೇಲಿಯನ್ನು ಕಿತ್ತಾಕಿದ್ದಾರೆ. ಇವತ್ತು ಆ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಯಾರಿಗೆ ಆರೋಪ ಮಾಡ್ತಾಯಿದ್ರು ಅವರ ಜಾಗಕ್ಕೆ ಬಂದಿದ್ದೀವಿ. ಇವತ್ತು ಕೂಡ ಅವರು ನಾವು ಯಾರು ಮೊನ್ನೆ ಕೂಡ ನಮ್ಮ ಬೇಲಿಯನ್ನು ಕಿತ್ತಾಕಿದ್ದಾರೆ ಅದ್ರ ಬಗ್ಗೆ ನಾನು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ ಅಂತ ಇವತ್ತು ಅವರ ಜಾಗಕ್ಕೆ ಬಂದಿದ್ದೀವಿ. ಅಲ್ಲಿ ಯಾವ ಥರದ ಒಂದು ಬೇಲಿಯನ್ನು ಮಾಡ್ಕೊಂಡಿದ್ದಾರೆ, ಯಾವ ಥರ ಕಿತ್ತಾಕಿದ್ದಾರೆ ಅಂತೆಲ್ಲ ನೋಡ್ಬೋದು. ಬನ್ನಿ ಹೋಗೋಣ. ನೋಡ್ಬೋದು, ಮೊನ್ನೆ ಕೂಡ ಈ ಬೇಲಿ ಯಾವ ಜಾಗದಲ್ಲಿದೆ ಅಂತೇಳಿ ಇದನ್ನು ಕಿತ್ತು, ಅಂದರೆ ಜನರೆಲ್ಲ ಕಿತ್ತು ಸ್ವಲ್ಪ ಮೇಲ್ಭಾಗಕ್ಕೆ ಹಾಕಿದರು, ನಮಗೆ ದಾರಿ ಬಿಟ್ಕೊಡಿ ಅಂತೇಳಿ. ಈಗ ನಿನ್ನೆ ಕೂಡ ಅವರು ಸ್ಥಳಕ್ಕೆ ಅವರು ಅಂದರೆ ಈ ಮನೆಯವರು ಕೂಡ ಜಾಗದವರು ಕೂಡ ಬೆಂಗಳೂರಲ್ಲಿ ಇದ್ದಿದ್ದರಿಂದ ಅವರು ಇರಲಿಲ್ಲ. ಇವತ್ತು ಕೂಡ ಬಂದು ಅವರು ಕೂಡ ಬೇಲಿಯನ್ನು ಮಾಡ್ಕೊಳ್ಳಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ ಈ ಮನೆಯವರು. ಈಗ ನಾವು ಅವ್ರ ಜಾಗಕ್ಕೆ ಬಂದಿದ್ವಿ, ಬೇಲಿ ಕೂಡ ಅವರು ಹಾಕ್ಕೊಂಡಿದ್ದಾರೆ. ಈಗ ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಅವ್ರ ಹತ್ರನೇ. ಇಲ್ಲಿ ಕೆಲವು ದಿನಗಳ ಹಿಂದೆ ಅಂದರೆ ನೀರು ಬರಲ್ಲ ಅಂತೇಳಿ ಒಂದು 3-4 ಗ್ರಾಮಗಳ ಜನರೆಲ್ಲ ಬಂದು ಇಲ್ಲಿ ಅಂದರೆ ಬೇಲಿ ಎಲ್ಲ ಹಾಕಿದ್ದಾರೆ ಅಂತೇಳಿ ಅದು ಕೀಳಕ್ಕಂತ ಬಂದಿದ್ದರು.
ಹೌದು.
ಆ ಸಂದರ್ಭದಲ್ಲಿ ನೀವು ಕೂಡ ಇರಲಿಲ್ಲ. ಆವಾಗ ಸ್ಥಳಕ್ಕೆ ಆ ತಹಸೀಲ್ದಾರು ಮತ್ತು PDO ಅವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಎಲ್ಲ ಗ್ರಾಮದ ಜನರ ಜೊತೆ ಬಂದಿದ್ದರು. ಇದಕ್ಕೆ ಏನು ಉತ್ತರ ಕೊಡ್ತೀರಾ ಮೇಡಮ್ ಅವರು?
ಅದು ದಿನಾಂಕ 5/6/2026ರಂದು ಒಂದು 5ನೇ ತಾರೀಕು ಏನಿದೆ, ಆದರೆ ಹಿಂದಿನ ದಿನದಿಂದ ಒಂದು 3 ದಿನದಿಂದ ವಾಟ್ರ್ ಮ್ಯಾನ್ ಆದವರು ಇಲ್ಲಿ ನೀರು ಬಿಟ್ಟಿರಲಿಲ್ಲಂತೆ. ಒಂದು 3 ಹಳ್ಳಿಗೆ ನೀರು ಬಿಟ್ಟಿಲ್ಲ ಅಂತೇಳ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಜನಗಳು ಒಂದು 50 ಜನ ಒಟ್ಟಾಗಿದ್ದಾರೆ. ಪಂಚಾಯತ್ಗೆ ಹೋಗಿ ಕೇಳಿದಾರಂತೆ, ನೀರು ಬಿಟ್ಟಿಲ್ಲ ನಮಗೆ ಯಾಕೆ ಏನು ಅಂತ. ಆವಾಗ ವಾಟರ್ ಮ್ಯಾನ್ ಇದ್ದವರು ನಮಗಲ್ಲಿ ನೀರು ಬಿಡೋಕ್ಕೆ ದಾರಿ ಇಲ್ಲ, ಆ ದಾರಿಗೆ ಬೇಲಿ ಹಾಕಿದ್ದಾರೆ, ಹಂಗಾಗಿ ನಾನು ನೀರು ಬಿಡೋಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಸುಳ್ಳು ನಮ್ಮ ಮೇಲೆ ಒಂದು ಆರೋಪ ಹೊರಿಸ್ಬಿಟ್ಟು ಇಲ್ಲಿ ಒಂದು 50 ಜನನ ಒಟ್ಟು ಮಾಡಿ ಕರ್ಕೊಂಬಂದಿದ್ರು. ಆಮೇಲೆ ತಹಸೀಲ್ದಾರ್ ಮೇಡಮನ್ನ ಕರ್ಕೊಂಬಂದಿದ್ರು. ಆಮೇಲೆ ಗ್ರಾಮ ಪಂಚಾಯತಿ PDO ಅವ್ರನ್ನ ಕರ್ಕೊಂಬಂದಿದ್ರು. ಕರ್ಕೊಂಬಂದಾಗ ಇಲ್ಲಿ ಸಿಚುವೇಶನ್ ನೋಡಬೇಕಾದ್ರೆ ತಹಸೀಲ್ದಾರ್ ಮೇಡಮಿಗೆ ಗೊತ್ತಾಗಿದೆ ಏನು ಅಂತಂದರೆ, ಬೇಲಿ ಇರೋದು ಒಳಗಡೆ, ಬಟ್ ನೀರು ಬಿಡೋಕ್ಕೆ ದಾರಿ ಹೊರಗಡೆ ಉಂಟು. ಆ ದಾರಿ ಇದ್ದಂಗೆ ನೀವು ಯಾಕೆ ನೀರು ಬಿಡ್ತಿಲ್ಲ ಅಂತ ಅವ್ರನ್ನೇ ಕ್ವಶನ್ ಮಾಡಿದರು. ಕ್ವಶನ್ ಮಾಡಿದಾಗ ನಾವು ಸ್ಪಾಟಲ್ಲಿ ನಾವು ಇರಲಿಲ್ಲ, ನಾನು ನನ್ನ ತಾಯಿ ಇದ್ದರು. ನನ್ನ ತಾಯಿ ಸ್ವಲ್ಪ ಓಲ್ಡ್ ಏಜು, ಅವ್ರನ್ನ ನನ್ನ ತಹಸೀಲ್ದಾರ್ ಅವರು ಕರೀತಾರೆ. ಮೇಡಮ್ ಕರೆದ್ಬಿಟ್ಟು ಎಲ್ಲಿ ನಿಮ್ಮ ಮಗಳು ಬೇಲಿ ಹಾಕಿದಾರಂತಲ್ಲ ಅಂತ ಕೇಳ್ತಾರೆ. ಆವಾಗ ಅಮ್ಮ ಹೇಳ್ತಾರೆ, ಇಲ್ಲ ಮಗಳು ಬೇಲಿ ಹಾಕಿಲ್ಲ, ಅದು ಹಳೆ ಬೇಲಿನೇ, ನನ್ನ ಮಗಳು ಊರಲ್ಲಿಲ್ಲ, ನನ್ನ ಅಳಿಯನೂ ಇಲ್ಲ, ಅವ್ರು ಬಂದ ಮೇಲೆ ಬೇಕಾದ್ರೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಇಲ್ಲ ನೀವು ಬೇಲಿ ತೆಕ್ಕೊಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮ ಹೇಳ್ತಾರೆ, ಇಲ್ಲ ಬೇಲಿ ತೆಕ್ಕೊಡೋಕ್ಕೆ ನಾವು ನೋಡಿ ಹೊರಗಡೆ ಜಾಗ ಉಂಟು, ನೀರು ಬಿಡಲಿ, ನಾವು ನೀರು ಬಿಡೋರಿಗೆ ಯಾವ ತೊಂದರೆನೂ ಇಲ್ಲ, ಬೇಲಿ ತೆಕ್ಕೊಡೋಕೆ ಅದೇನು ಹೊಸ ಬೇಲಿ ಅಲ್ಲ, ಅದು ಹಳೇದೇ ಬೇಲಿ ಅಂತ ನಮ್ಮಮ್ಮ ಹೇಳ್ತಾರೆ. ಅಮ್ಮ ಹೇಳಿದಾಗ ತಹಸೀಲ್ದಾರರು ಹೇಳ್ತಾರೆ, ನಾವು ವಾರಸ್ದಾರರು ಬರೋವರೆಗೂ ಯಾವ ಬೇಲಿನೂ ಮುಟ್ಟಬಾರ್ದು ನೀವು, ನೀವೇನು ಹೊರಗಡೆ ಸದ್ಯಕ್ಕೆ ಕುಡಿಯೋ ನೀರು ಬೇಕಲ್ವ, ಈಗ ನೀರಿಗೆ ಜಾಗ ಇದೆ, ಹೊರಗಡೆ ದಾರಿ ಇದೆ, ಅಲ್ಲೋಗಿ ನೀರು ಬಿಡಿ ಅಂತ ಹೇಳ್ತಾರೆ. ಆಗ ವಾಟರ್ ಮ್ಯಾನ್ ಏನು ಹೇಳ್ತಾರೆ, ಉದ್ದೇಶಪೂರ್ವಕವಾಗಿ ವಾಟರ್ ಮ್ಯಾನ್ ಇದನ್ನು ಮಾಡಿರ್ತಾರೆ, ಯಾಕೆ ನಮ್ಮ ಬೇಲಿ ತೆಗೆಸ್ಬೇಕು ಅನ್ನೋ ಒಂದು ಹಠ ಇರುತ್ತೆ, ಹಾಗಾಗಿ ಎಲ್ಲರನ್ನೂ ಉದ್ದೇಶಪೂರ್ವಕ ಕರ್ಕೊಂಬಂದಿರ್ತಾರೆ ವಾಟರ್ ಮ್ಯಾನು. ಅವ್ರು ಏನು ಹೇಳ್ತಾರೆ ಅಂದರೆ, ನಾನು ಬೇಲಿ ತೆಗಿಯೋವರೆಗೂ ನಾನು ನೀರು ಬಿಡಲ್ಲ, ಬೇಲಿ ತೆಗಿಬೇಕು, ಆಮೇಲೆ ನಾನು ನೀರು ಬಿಡಬೇಕು, ನಾನೇ ಉದ್ದೇಶವಾಗಿ ನೀರು ಬಿಟ್ಟಿಲ್ಲ 4-5 ದಿನದಿಂದ ಅಂತ ಹೇಳ್ತಾರೆ ಅವರು. ಹಾಂ, ಆ ಥರ ಹೇಳಿಬಿಟ್ಟು ಅವರು ನೀರು ಬಿಟ್ಟಿರಲ್ಲ. ಹಂಗೆ ಅದಾದೂ ಕೂಡ PDOನು ಇರ್ತಾರೆ. PDOನು ಇದ್ದು ತಹಸೀಲ್ದಾರ್ ಹೇಳ್ದಂಗೆ ಅವ್ರ ಮಾತನ್ನು ಉಲ್ಲಂಘನೆ ಮಾಡಿ ಮತ್ತೆ ಇನ್ನೊಂದು 4-5 ಜನ ಸೇರಿಸ್ಕೊಂಡು ಬೇಲಿ ಕಿತ್ತಾಕಿದ್ದಾರೆ ವಾಟರ್ ಮ್ಯಾನ್. ಆಮೇಲೆ ನಾವೇನು ಮಾಡ್ದು, ನಾವು ನಿನ್ನೆ ದಿನ ಬಂದು ನಮ್ಮಮ್ಮ ವಿಷಯ ತಿಳಿಸಿದ ತಕ್ಷಣ ನಿನ್ನೆ ಬಂದು ನಾವು ಕಳಸ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ತೊಗೊಂಡು ಹೋದಾಗ ಕಳಸ PSI ಇದ್ದರು, ಮತ್ತು ಇವರು ವಾಟರ್ ಮ್ಯಾನ್ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ವಿ, PDO ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ವಿ. ಆವಾಗ PSI ಕರೆಸ್ತಾರೆ, ವಾಟರ್ ಮ್ಯಾನು ಮತ್ತು PDOನ ಕರೆಸಿದಾಗ PDOನ PSI ಕೇಳ್ತಾರೆ, ನಿಮ್ಮ ಪಂಚಾಯತ್ಗೆ ಜಾಗ ಯಾವುದಿದೆ ಅಲ್ಲಿ ಅಂತ. ನಮ್ಮ ಪಂಚಾಯತ್ಗೆ ಜಾಗ ಯಾವುದೂ ಇಲ್ಲ ಅಲ್ಲಿ, ನಮ್ಗೇನಂತಂದರೆ 3 ಹಳ್ಳಿಯವರಿಗೆ ನೀರು ಬಿಟ್ಟಿರಲಿಲ್ಲ ಒಂದು 4-5 ದಿನದಿಂದ. ಆ 4-5 ದಿನದ ಏನು ನೀರು ಬಿಟ್ಟಿಲ್ಲ ಅದನ್ನೇ ವಿಷಯ ನಾವು ಕೇಳೋಕ್ಕಂತ ಹೋಗಿದ್ದು ಅಂತ PDO ಹೇಳ್ತಾರೆ. ಆವಾಗ ಯಾಕೆ ನೀರು ಬಿಟ್ಟಿಲ್ಲ ಅಂದಾಗ ನಮಗೆ ದಾರಿ ಇರಲಿಲ್ಲ ಅಂತ ಇವರು ಸುಳ್ಳು ಆರೋಪ ಹೊರಿಸಿರ್ತಾರೆ. ಆ ದಾರಿನ ನಾವು ಅವರಿಗೆ ತೋರಿಸಿದ್ವಿ, ಆಲ್ರೆಡಿ ದಾರಿ ಇದೆ ಅಂತ ಅವ್ರಿಗೆ ಗೊತ್ತಿತ್ತು. ಆದರೆ ಸುನೀಲ ಅವ್ರಿಗೆ ಏನಾಯಿತು ಅಂದರೆ, ಒಂದು 6-7 ತಿಂಗಳಿಂದ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ವಿ ನಾವು. ಅಟ್ರಾಸಿಟಿ ಅಂದರೆ ಅದೇ ಥರ ಬೇಲಿ ಕಿತ್ತಾಕಿದ್ರು ಅವ್ರು ಬಂದು, ವಾಟರ್ ಮ್ಯಾನ್ ಬಂದು ಬೇಲಿ ಕಿತ್ತಾಕಿದಾಗ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿತ್ತು.
ಬೇಲಿ ಕಿತ್ತು ಹೊಡೆಯಕ್ಕೆ ಬಂದು ನಮ್ಮ ಮೇಲೆ ಹಲ್ಲೆಗೆ ಮುಂದಾಗಿ ಅವಾಚ್ಯ ಶಬ್ದದಿಂದ ನಿಂದಿಸಿದಾಗ ನಾವು ಅಟ್ರಾಸಿಟಿ ಕೇಸ್ ಮಾಡಿದ್ವಿ. ಆ ಅಟ್ರಾಸಿಟಿ ಕೇಸ್ ಆಗಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ನಮ್ಮ ಬೇಲಿ ಕಿತ್ತಾಕಬೇಕು ಅಂತ ಮೊನ್ನೆ 5ನೇ ತಾರೀಕಿನ ದಿನ ಬಂದಿದ್ದರು.
ಬೇಲ್ ಮೇಲೆ ಹೊರಗಡೆ ಬಂದ
ಆಮೇಲೆ ಅವರು ನಿರೀಕ್ಷಣಾ ಜಾಮೀನನ್ನು ಕೂಡ ಕೊಟ್ಟಿತ್ತು ಅವರಿಗೆ ಕೋರ್ಟು. ಆದರೂ ಕೂಡ ಮೊನ್ನೆ ಉದ್ದೇಶಪೂರ್ವಕವಾಗಿ ನಮ್ಮ ಬೇಲಿ ತೆಗೆದಿದ್ದಾರೆ. ಅದನ್ನು PSI ಕೇಳಿದಾಗ PDO ಹೇಳ್ತಾರೆ, ಅಲ್ಲಿ ನಮ್ಮ ಯಾವುದೇ ರೀತಿ ನಮ್ಮದು ಜಾಗ ಇಲ್ಲ, ಪಂಚಾಯತ್ಗೆ ಜಾಗ ಯಾವುದೂ ಇಲ್ಲ. ಪಂಚಾಯತ್ಗೆ ಏನಾದರೂ ನೀವು ದಾರಿ ಮಾಡಿಕೊಟ್ಟಿದ್ದೀರಾ ಅವರಿಗೆ ಪಂಚಾಯತಿಯಿಂದ ಅಂತ PSI ಕೇಳಿದಾಗ PDO ಅವ್ರು ಹೇಳ್ತಾರೆ, ನಾವು ಯಾವುದೇ ರೀತಿ ಅಲ್ಲಿ ದಾರಿ ಮಾಡಿಕೊಟ್ಟಿಲ್ಲ ಅಂತ ಹೇಳ್ತಾರೆ. ಈ ದೊಡ್ಡ ಗುಡ್ಡ ಇತ್ತು ಇದು. ಆ ಗುಡ್ಡನ ನಾವುಗಳು JCB ತಂದು ಅದನ್ನು ಮಟ್ಟ ಮಾಡಿ ಸ್ವಲ್ಪ ರೋಡ್ ಥರ ಮಾಡಿಕೊಂಡು ನಾವು ಮಾಡ್ಕೊಂಡಿರೋದು. ಯಾವ ಪಂಚಾಯತ್ಗೆ ಅವರು ನಮಗೆ ರೋಡ್ ಮಾಡಿಕೊಟ್ಟಿಲ್ಲ. ಇದೊಂದು ಅನಧಿಕೃತ ಜಾಗ. ಅದನ್ನು ಅಕ್ರಮ ಸಕ್ರಮ ಅರ್ಜಿ ಕೊಟ್ಬಿಟ್ಟು ನಾವು ಅಕ್ರಮವಾಗಿ ಜಾಗನ ಸಕ್ರಮಗೊಳಿಸ್ಕೊಂಡು ನಾವಿದ್ದೀವಿ, ಸಕ್ರಮ ಮಾಡ್ಕೊಂಡು ನಾವು ಜೀವನ ಮಾಡ್ತಿದ್ದೀವಿ. ಇಲ್ಲಿ ಯಾವುದೇ ರೀತಿ ಪಂಚಾಯತ್ಗೆ ಜಾಗನೂ ಇಲ್ಲ ಅಂತ PDOನೂ ಹೇಳಿದ್ದಾರೆ. ಬಟ್ ನಾವು ನೀರಿಗೆ ಯಾವುದೇ ರೀತಿ ಅಬ್ಜೆಕ್ಷನ್ ಕೂಡ ಅವ್ರು ಕೊಟ್ಟಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಅವ್ರಿಗೆ ನೀರು ಬಿಡೋಕೆ ಹೋಗೋರಿಗೆ ದಾರಿನೂ ಚೆನ್ನಾಗೇ ಇದೆ. ಅದನ್ನು ನಾವು PDOಗೂ ತೋರಿಸಿದ್ದೀವಿ, PDO ಸಿಬ್ಬಂದಿ ಕಳಿಸಿದ್ರು, ಅವರಿಗೂ ತೋರಿಸಿ ಆಗಿದೆ.
ಈಗ ಇಲ್ಲಿ ಸಾರ್ವಜನಿಕ ಶೌಚಾಲಯ ಕೂಡ ಇದೆ, ಆದರೂ ಅದಕ್ಕೂ ಬೇಲಿ ಹಾಕಿದ್ದಾರೆ, ಹೋಗೋಕ್ಕಾಗಲ್ಲ ಅಂತೇಳಿ ಮೊನ್ನೆ ಕೂಡ ನಿಮ್ಮ ತಹಸೀಲ್ದಾರ್ ಇಲ್ಲಿ ಇದ್ದಾಗ ಆರೋಪಿಸ್ತೀನಿ ನಿಮ್ಮ ಮೇಲೆ, ಅಂದರೆ ಆರೋಪ ಮಾಡ್ತಾಯಿದ್ರು. ಈಗ ಇಲ್ಲಿ ಸಾರ್ವಜನಿಕ ಶೌಚಾಲಯ ಕೂಡ ಇದೆ, ಆದರೂ ಅದಕ್ಕೂ ಬೇಲಿ ಹಾಕಿದ್ದಾರೆ, ಹೋಗೋಕ್ಕಾಗಲ್ಲ ಅಂತೇಳಿ ಮೊನ್ನೆ ಕೂಡ ನಿಮ್ಮ ತಹಸೀಲ್ದಾರ್ ಇಲ್ಲಿ ಇದ್ದಾಗ ಆರೋಪ ಮಾಡ್ತಾಯಿದ್ರು. ಇಲ್ಲಿ ಸಾರ್ವಜನಿಕ ತಿರುಗಾಡ್ಲಿಕ್ಕೆ ಅಂದರೆ ಬಾತ್ರೂಮ್ ಕೂಡ ಇಲ್ಲೇ ಇದೆ, ಅದಕ್ಕೂ ಓಡಾಡಲಿಕ್ಕೆ ಬಿಡ್ತಾ ಇಲ್ಲ. ಈ ಬೇಲಿ ಹಾಕಿದರೆ ನೀರು ಹೆಂಗೆ ಬಿಡೋದು, ನಾವು ಬಾತ್ರೂಮ್ಗೆಲ್ಲ ಹೋಗೋದು ಹೆಂಗೆ ಅಂತ.
ಇದು ಸುಳ್ಳು ಆರೋಪ ಸರ್. ಬಾತ್ರೂಮ್ ಏನಾಗಿದೆ ಅಂತಂದರೆ, ಪ್ರತಿಯೊಂದು ಮನೆ ಮನೆಗೊಂದು ಶೌಚಾಲಯ ಅಂತ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಒಬ್ಬರಿಗೆ 15,000 ಬಂದಿದೆ, 12,000 ಬಂದಿದೆ, ಈ ರೀತಿ ಒಂದು 5 ಮನೆಗೆ ದುಡ್ಡು ಬಂದಿದೆ. ಆ ಆದಿವಾಸಿ ಬುಡಕಟ್ಟು ಜನಾಂಗದವ್ರು ಇರೋಂಥ ಜಾಗ ಇದು. ಇಲ್ಲಿ ಆದಿವಾಸಿಗಳಿಗೆ 15,000 ಬಂದಿದೆ, ಬೇರೆ ಜಾತಿಯವರಿಗೆ 12,000 ಬಂದಿದೆ. ಮನೆಗೊಂದು ಶೌಚಾಲಯ ಅಂತ ಕೊಟ್ಟಿದ್ದನ್ನು ಇವರು ಪಂಚಾಯತಿಯವರೇ ಅಕ್ರಮವಾಗಿ ಇಲ್ಲಿ ತಂದು ಕಟ್ಟಿರೋದು ಈ ಟಾಯ್ಲೆಟನ್ನು. ಈಗ ನಾವು ಯಾವುದೇ ರೀತಿ ಆ ಟಾಯ್ಲೆಟಿಗೆ ಯಾವುದೇ ರೀತಿ ಬೇಲಿ ಹಾಕಿಲ್ಲ. ಮತ್ತು ನಮ್ಮ ಈ ಗೇಟ್ ಏನಿದೆ, ಈ ಗೇಟ್ ತಗೊಂಡು ಎಲ್ಲರೂ ಬಂದು ಅಲ್ಲಿ ಟಾಯ್ಲೆಟಿಗೆ ಹೋಗ್ತಾರೆ, ಹೋಗೋರು ಹೋಗ್ತಾ ಇದ್ದಾರೆ, ಇಲ್ಲಿ ಈ ಊರಲ್ಲಿ ಇದ್ದವ್ರು ಹೋಗ್ತಿದ್ದಾರೆ. ನಮ್ಮದು ಯಾವ ರೀತಿ ಅಬ್ಜೆಕ್ಷನ್ ಇಲ್ಲ. ಆ ಟಾಯ್ಲೆಟಿಗೆ ಹೋಗೋರಿಗೆ ನಾವು ಯಾವ ರೀತಿ ತೊಂದರೆ ಕೊಟ್ಟಿಲ್ಲ. ಬೇಲಿ ಗೇಟ್ ಇದೆ, ಗೇಟ್ ತಗೊಂಡು ಹೋಗ್ತಾರೆ. ನೀರು ಬಿಡೋರಿಗೂ ನಮ್ಮಿಂದ ಯಾವ ತೊಂದರೆನೂ ಇದುವರೆಗೂ ಆಗಿಲ್ಲ. ಇದು ಸುಳ್ಳು ಸುದ್ದಿ ಹಬ್ಸಿರೋದವ್ರು. ಆದರೆ ಇವರು ಕಮ್ಯುನಿಟಿ ಟಾಯ್ಲೆಟ್ ಅಂತಿದ್ದಾರೆ. ನಾವು ಮಾಹಿತಿ ಹಕ್ಕಲ್ಲಿ ತಗೊಂಡಿದ್ದೀವಿ. ಮಾಹಿತಿ ಹಕ್ಕಲ್ಲಿ ತಗೊಂಡಾಗ ಅದು ಮನೆಗೊಂದು ಟಾಯ್ಲೆಟ್ ಅಂತ ಬಂದಿರೋದು. ಈಗ ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ನಾವು ಆದಿವಾಸಿ ಬುಡಕಟ್ಟು ಜನಾಂಗದವರು ಅನಧಿಕೃತ ಜಾಗವನ್ನು ನಿರ್ಮಾಣ ಮಾಡ್ಕೊಂಡು ನಾವಿಲ್ಲಿ ಜೀವನ ಮಾಡ್ತಿದ್ದೀವಿ. ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಾವು ನಿರ್ಮಾಣ ಮಾಡ್ಕೊಂಡು ನಾವು ಜೀವನ ಮಾಡ್ತಿದ್ದೀವಿ. ನಾವು ಯಾರಿಗೂ ಯಾವ ತೊಂದರೆನೂ ನಾವು ಕೊಟ್ಟಿಲ್ಲ ಇದುವರೆಗೂ. ಇದರಿಂದ ನಮಗೆ ಪದೇ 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 ಬಂದು ನಮಗೆ ದೌರ್ಜನ್ಯ ಮಾಡ್ತಿದ್ದಾರೆ. ಇಲ್ಲಿ ಬೇಲಿ ಕಿತ್ತಾಕಿ ಟಾಯ್ಲೆಟಿಗೆ ಬೇಲಿ ಹಾಕಿದ್ದೀರಿ ಅನ್ನೋ ಸುಳ್ಳು ಸುದ್ದಿ ಹಬ್ಸ್ತಿದ್ದಾರೆ. ಇದರಿಂದಾಗಿ ನಮಗೆ ತುಂಬ ಕಷ್ಟ ಆಗ್ತಿದೆ. ತುಂಬ ಅಂದರೆ ತುಂಬ. ಎಲ್ಲಾದರೂ ಒಂದು ಕಡೆ ಹೋಗಿ ಕೆಲಸ ಮಾಡೋಕ್ಕೆ ಸೇರ್ಕೊಂಡಿದ್ರೆ ಅಲ್ಲಿಂದ ಬಿಟ್ಟು ಓಡಿ ಬರಬೇಕು. ಈ ಥರ ತುಂಬ ಪ್ರೆಸರಾಗಿ ಮಾನಸಿಕ ಚಿಂತೆ ಆಗ್ತಿದೆ ನಮಗೆ. ಪ್ರತಿಯೊಂದು ವಿಷಯದಲ್ಲೂ ಮಾನಸಿಕವಾಗಿ ಇಡ್ಲಿಕ್ಕೆ ಬಿಡ್ತಿದ್ದಾರೆ. ಅದಕ್ಕೋಸ್ಕರ ನಮಗೆ ಅಧಿಕಾರಿಗಳು ಯಾರ್ಯಾರು ಬಂದಿದ್ರು ಅವರು ಮತ್ತು ಇಲ್ಲಿ ವಾಟರ್ ಮ್ಯಾನ್ ಆಗಿರ್ಬೋದು, ಅವ್ರಿಗೆ ಸೂಕ್ತ ಕ್ರಮ, ಕಾನೂನು ಕ್ರಮ ಏನಿದೆ ಅದನ್ನ ಮಾಡಲೇಬೇಕು, ತಗೊಳ್ಳೇಬೇಕು ಅವರಿಗೆ.
ಈಗ ನಿನ್ನೆ ಕೂಡ ಠಾಣೆಗೆಲ್ಲ ಭೇಟಿ ಕೊಟ್ಟಿದ್ರಿ, ಏನಾದ್ರು ಪ್ರಕರಣ ಏನಾದ್ರು ದಾಖಲು ಮಾಡಿದ್ರ ಮೇಡಮ್?
ಇದು ಈ ಥರ ಬೇಲಿ ಕಿತ್ತಾಕೋದು, ಈ ಥರ ದೌರ್ಜನ್ಯ ಮಾಡೋಕ್ಕೆಲ್ಲ ಯಾರ್ಯಾರು ಮುಂದಾಗಿದ್ದಾರೆ ಅವ್ರ ಮೇಲೆ ನಾವು ಪ್ರಕರಣವನ್ನು ದಾಖಲಿಸ್ಬೇಕು ಅಂತ ಕಳಸ ಪೊಲೀಸ್ ಸ್ಟೇಷನಿಗೆ ಹೋಗಿದ್ವಿ. ಆಗ PSI ಕೂತು ಮಾತಾಡ್ಕೊಳ್ಳಿ, ಇದು ಸರಿಯಾಗಲ್ಲ ಅಂತೇಳ್ಬಿಟ್ಟು ಒಂದು ಮಾತನ್ನು ಹೇಳಿ ನಮಗೆ ಕಳಿಸಿರ್ತಾರೆ. ಸೊ ಹಂಗಾಗಿ ನಾವು ಊರ ಮನೆಯವರು ಬೇಡ ಆ ರೀತಿ ಯಾವ ಪ್ರಕರಣನೂ ಅಂತ ನಾವು ಹಿಂದಕ್ಕೆ ಬಂದಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರೀತಿ ಅಂತ.
ದಿನಗಳ ಹಿಂದೆ ಈ ನೀರಿನ ವಿಷಯದಲ್ಲಿ ಬೇಲಿ ಕೂಡ ಹಾಕಿದ್ದಾರೆ ಅಂತೇಳಿ ಆರೋಪ ಮಾಡಿದ್ರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನನ್ನ ಹೆಸರು ಮಲ್ಲೇಶ್ ನಾಯ್ಕ್ ಅಂತ ಹೇಳಿ. ಈ ಜಾಗ ನನ್ನ ಹೆಸರಲ್ಲೇ ಇರೋದು. ಈಗಷ್ಟೇ ಮಾತಾಡಿದ್ದು ನನ್ನ ಪತ್ನಿ. ಮೊನ್ನೆ ತಹಸೀಲ್ದಾರರಿಗೆ, PDOಗೆ ಮತ್ತು PDOಗೆ ಅವರಿಗೆಲ್ಲ ಈ ವಾಟರ್ ಮ್ಯಾನು ಹೋಗಿಬಿಟ್ಟು ನನಗೆ ಅಲ್ಲಿ ಹೊಡಿತಾರೆ, ನನಗೆ ಬೈತಾರೆ, ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ, ನಾನು ನೀರು ಬಿಡಲ್ಲ, ನಾನು ಹೋಗಲ್ಲ ಅಂಥೇಳಿ ಹೋಗಿಬಿಟ್ಟು ಗ್ರಾಮ ಪಂಚಾಯತಿಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾನೆ. ಮತ್ತು ತಹಸೀಲ್ದಾರ್ ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡಿದ್ದಾನೆ. ಆಗ ಒಂದು ನಾಲ್ಕು ಗ್ರಾಮದ ಜನಗಳು ಸೇರಿಕೊಂಡು 3 ದಿನದಿಂದ ನೀರು ಬಿಡ್ತಿಲ್ವಲ್ಲ, ಅದಕ್ಕೋಸ್ಕರ ಅವರು ಸ್ಟ್ರೈಕ್ ಮಾಡಿದ್ದಾರೆ. ಅದನ್ನು ಕೇಳಿಕೊಂಡು ತಹಸೀಲ್ದಾರರು ಸ್ಪಾಟಿಗೆ ಬಂದಿದ್ದಾರೆ. ಇಲ್ಲಿಗೆ ಬಂದುಬಿಟ್ಟು ನೋಡಿದರೆ ಪರಿಸ್ಥಿತಿನೇ ಬೇರೆ ಇತ್ತು. ಯಾವುದೇ ರೀತಿಯ ನಾವು ಬೇಲಿ ಹಾಕಿರಲಿಲ್ಲ, ನೀರು ಬಿಡೋಕ್ಕೆ ನಾವು ಜಾಗ ಬಿಟ್ಟಾಗಿತ್ತು. ಆದ್ರೂ ಇವರು ಉದ್ದೇಶಪೂರ್ವಕವಾಗಿ ಈ ವಾಟರ್ ಮ್ಯಾನು ಕರ್ಕೊಂಡು ಬಂದು ಇಲ್ಲೇ ಹೇಳ್ತಾನೆ, ತಹಸೀಲ್ದಾರ್ ಮುಂದೆ ಇಲ್ಲೇ ನಿಂತ್ಕೊಂಡು ಹೇಳ್ತಾರೆ, ನನಗೆ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ, PDO ಮೇಲೂ ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. PDOದ ಮೇಲೆ ನಾವು ಎಲ್ಲಿ ಅಟ್ರಾಸಿಟಿ ಕೇಸ್ ಮಾಡಿದ್ದೀವಿ? ಅಟ್ರಾಸಿಟಿ ಹಾಕಿ ಕೇಸ್ ಆಗಿರೋದು ವಾಟರ್ ಮ್ಯಾನ್ ಮೇಲೆ ಮತ್ತು ಇನ್ನೂ ನಾಲ್ಕು ಜನದ ಮೇಲೆ. PDO ಮೇಲೆ ನಾವು ಯಾವುದೇ ಕಾರಣಕ್ಕೂ ನಾವು ಅಟ್ರಾಸಿಟಿ ಕೇಸ್ ಮಾಡಿಲ್ಲ ನಾವು. ಆ ಸಮಯದಲ್ಲಿ ಇವರು ಹೇಳ್ತಾರೆ ತಹಸೀಲ್ದಾರರು, ಮನೆ ನಿಮ್ಮ ಮಗಳೆಲ್ಲಮ್ಮ ಅಂತೇಳಿ ನಮ್ಮ ಅತ್ತೆಯವ್ರಿಗೆ ಕೇಳ್ತಾರೆ. ಕೇಳಿದಾಗ ಇಲ್ಲ, ನಮ್ಮ ಅತ್ತೆಯವರು ಹೇಳ್ತಾರೆ, ನನ್ನ ಮಗಳು ದೂರದಲ್ಲಿದ್ದಾರೆ ಕೆಲಸದಲ್ಲಿ, ನನ್ನ ಅಳಿಯನೂ ಇಲ್ಲ, ಅವರು ಕೆಲಸದ ಮೇಲೆ ಹೋಗಿದ್ದಾರೆ, ಅವರು ಬಂದಮೇಲೆ ನಾನು ಹೇಳ್ತೀನಿ. ಆಗ ತಹಸೀಲ್ದಾರ್ ಹೇಳ್ತಾರೆ, ಇದು ಯಾವುದೇ ರೀತಿ ನೀವು ಬೇಲಿಯನ್ನು ಕೀಳಬೇಡಿ, ಕೀಳಬೇಡಿ ಅಂತೇಳಿ 1000 ಸಲ ಅವ್ರು ಹೇಳ್ತಾರೆ. ಮತ್ತು ನನ್ನ ಇಲ್ಲೇ ನಿಂತ್ಕೊಂಡು, ಸ್ಪಾಟಲ್ಲೇ ನಿಂತ್ಕೊಂಡು ಹೇಳ್ತಾರೆ ತಹಸೀಲ್ದಾರರು. ಫೋನ್ ಮಾಡ್ತಾರೆ ನನ್ನ ಪತ್ನಿಗೆ, ಫೋನ್ ಮಾಡಿಬಿಟ್ಟು ಕೇಳ್ತಾರೆ. ಅವಾಗ ಅವರು ಫೋನಲ್ಲೇ ಮಾತಾಡ್ತಾರೆ, ನಾನು ಬರೋವರೆಗೂ ಯಾವುದೇ ರೀತಿ ಕೀಳಬೇಡಿ ಅಂಥೇಳಿ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಮತ್ತು PDO ಇವರು ನಮ್ಮ ತಹಸೀಲ್ದಾರ್ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆದ್ರೂ ಸದಾ ಕೀಳಬೇಡಿ ಅಂತ ಹೇಳಿದ್ರು ವಾಟರ್ ಮ್ಯಾನು ಪದೇ ಪದೇ ಹೇಳ್ತಾನೆ, ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ, ನನಗೆ ಹೊಡೆಯೋಕ್ಕೆ ಬರ್ತಾರೆ, ನನಗೆ ಬೈತಾರೆ ಅಂಥೇಳಿ ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಟ್ಟಾಗ ನಾವು ಮಾರನೇ ದಿನ ಒಂದು 3 ದಿನ ನನ್ನ ಹೆಂಡ್ತಿ ದೂರದಿಂದ ಬರ್ಲಿಕ್ಕೆ 3 ದಿನ ಆಗುತ್ತೆ. 3 ದಿನ ಆದ ತಕ್ಷಣವೇ ನಾವು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡ್ತೀವಿ. ಕಂಪ್ಲೇಂಟ್ ಮಾಡಿದಾಗ PSI ಅವರು ಹೇಳ್ತಾರೆ, ಕಳಸ PSI ಅವರು, ಇದು ಕೂತ್ಕೊಂಡು ನಾನು ತೀರ್ಮಾನ ಮಾಡಿಕೊಡ್ತೀನಿ, ನಾನು PDO ಅವರಿಗೂ ವಾಟರ್ ಮ್ಯಾನ್ ಅವರಿಗೂ ಮತ್ತು ಇನ್ನೂ ಸಂಘಟನೆಯಿಂದ ಬಂದಿದ್ರಲ್ಲ ಅವರಿಗೆ, ಅವರು 4 ಜನ ಅವರಿಗೂ ಕರೆಸಿಬಿಟ್ಟು ನಾನು ಮಾತಾಡಿ ನಾನು ವಿಲೇವಾರಿ ಮಾಡಿಕೊಡ್ತೀನಿ, ನೀವೇನು ಇದು ಭಯ ಪಡಬೇಡಿ, ಸೋಮವಾರ ನಾನು ಕರೆಸ್ತೀನಿ ಅಂತೇಳಿ ಕರೆಸಿ ಅವರ PSI ಅವರ ಸಮಕ್ಷಮದಲ್ಲಿ ಕೂರಿಸ್ಬಿಟ್ಟು ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಾಗ PSI ಅವರು ಡೈರೆಕ್ಟಾಗಿ ಅವರನ್ನೇ ಕೇಳ್ತಾರೆ, ಯಾರಿಗೆ? ವಾಟರ್ ಮ್ಯಾನ್ಗೆ, ನಿನಗೆ ಹೊಡೆಯೋಕ್ಕೆ ಬಂದ್ರಾ, ನಿನಗೆ ಬೈದ್ರಾ, ನಿನಗೆ ಕಡಿಯೋಕ್ಕೆ ಬಂದ್ರಾ, ಏನು ಮಾಡಿದ್ರು? ಇಲ್ಲ, ನನಗೂ ಹೊಡಿತಾರೆ ಬೈತಾರೆ, ವಿಡಿಯೋ ತೋರಿಸು ಅಂತ ಕೇಳಿದರು, ನನ್ನ ಹತ್ರ ಇಲ್ಲ, ಹಾಗಾದರೆ ಇದು ಸುಳ್ಳು ಸುದ್ದಿ ಅಂತ ಹೇಳಿಬಿಟ್ಟು PDO ಅವರಿಗೂ PSI ಅವರು ಕೇಳ್ತಾರೆ, ನಿಮ್ಮ ಸಂಗಾತಿನಗರದಲ್ಲಿ ಇವಾಗ ನೀವು ಬೇಲಿ ಕಿತ್ರಲ್ಲ, ಆ ಜಾಗದಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಏನಾರ ಜಾಗ ಇದೆಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ಯಾವುದೇ ರೀತಿಯ ಜಾಗ ನಮ್ಮ ಹತ್ರ ನಮ್ದಿಲ್ಲ, ಗ್ರಾಮ ಪಂಚಾಯತಿ ಜಾಗ ಯಾವುದೂ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ. ಅದೇ PSI ಅವರು PDO ಅವರಿಗೆ ಕೇಳ್ತಾರೆ, ನೀವು ಗ್ರಾಮ ಪಂಚಾಯತಿಯಿಂದ ನೀರು ಬಿಡಲಿಕ್ಕೆ ದಾರಿ ಮಾಡಿಕೊಟ್ಟಿದ್ರಾ ಅಂಥೇಳಿ PSI ಅವ್ರು ಕೇಳ್ತಾರೆ. ಆಗ PDO ಅವರು ಹೇಳ್ತಾರೆ, ಇಲ್ಲ, ಗ್ರಾಮ ಪಂಚಾಯತಿಯಿಂದ ನಾವು ನೀರು ಬಿಡಲಿಕ್ಕೆ ಯಾವುದೇ ರೀತಿ ನಾವು ರಸ್ತೆ ಮಾಡಿಕೊಟ್ಟಿಲ್ಲ ಅಂಥೇಳಿ ಅವರು PDO ಅವರು ಹೇಳ್ತಾರೆ. ಅದಾದ ಮೇಲೆ PSI ಅವರು ಹೇಳ್ತಾರೆ, ನೋಡಿ ಅವರಿಗೆ ಈಗ ನೀವು ಬಂದು ಕೂತಿದ್ದೀರಲ್ಲ, ಅವರಿಗೆ ನಿಮ್ಮ ಕಡೆಯಿಂದ ಏನು ಒಪಿನಿಯನ್ ಇದೆ ಹೇಳಿ ಅಂತ ಹೇಳಿದಾಗ PDO ಅವ್ರು ಹೇಳ್ತಾರೆ, ಅವ್ರ ಜಾಗ ಅವ್ರು ಏನಾರ ಮಾಡ್ಕೊಳ್ಳಿ, ಬೇಲಿನಾರ ಹಾಕ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಮಗೆ ಅದು PDO ಅವರು PSI ಅವರಿಗೆ ಹೇಳ್ತಾರೆ.
ನಿಮ್ಮ ಹೆಸರು?
ಮಲ್ಲೇಶ್ ನಾಯಕ್.
Cameraman Nagaraj Ganesh, news Karnataka, Kalasa.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.